ನಮಸ್ಕಾರ ವೀಕ್ಷಕರೇ, ನಿಮ್ಮ ಯಾವುದೇ ರೀತಿಯ ಜ್ಯೋತಿಷ್ಯ ಸಮಸ್ಯೆಗಳಿಗೆ, ಗಂಡ ಹೆಂಡತಿ ಸಮಸ್ಯೆಗಳಿಗೆ, ಪ್ರೀತಿ ಪ್ರೇಮ ವಿಚಾರವಿದ್ದರೆ, ವಿದ್ಯಾಭ್ಯಾಸ ತೊಂದರೆ ಇದ್ದರೆ, ಮಾಟ ಮಂತ್ರದ ಭೀತಿ ನಿಮಗಿದ್ದರೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾಗಿ ಅತಿ ಶೀಘ್ರದಲ್ಲಿ ಪರಿಹಾರವನ್ನು ಮಾಡಿಕೊಡ್ತೇವೆ. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಅತ್ಯಂತ ಪ್ರಭಾವಶಾಲಿ ಮಂತ್ರವನ್ನ ತಿಳಿಸುತ್ತಿದ್ದೇವೆ. ಈ ಮಂತ್ರದಿಂದ ಸಂಭೋಗ ವಶೀಕರಣವನ್ನ ಸುಲಭವಾಗಿ ಮಾಡಿಕೊಳ್ಳಬಹುದು. ಈ ಸಂಭೋಗ ವಶೀಕರಣ ಮಂತ್ರದಿಂದ ಯಾರನ್ನ ಬೇಕಾದರೂ, ಅಂದರೆ ನಿಮಗೆ ಪ್ರಿಯವಾದವರನ್ನ ಕೇವಲ ಅರವತ್ತು ಸೆಕೆಂಡ್ನಲ್ಲಿ ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ನಿಮ್ಮಿಂದ ದೂರ ಹೋದವರು ಕೂಡ ನಿಮ್ಮ ಬಳಿ ಬರುತ್ತಾರೆ ಮತ್ತು ಸಂಭೋಗಕ್ಕೆ ಬರ್ತಾರೆ. ಈ ವಿಧಾನ ತುಂಬಾ ಸುಲಭ ಹಾಗೂ ತುಂಬಾ ಪವರ್ಫುಲ್. ಈ ವಿಧಾನದ ಫಲವನ್ನ ಅದೆಷ್ಟೋ ಜನ ಪಡೆದುಕೊಂಡಿದ್ದಾರೆ. ಇನ್ನು ಈ ಸಂಭೋಗ ವಶೀಕರಣವನ್ನ ಮಾಡುವ ವಿಧಾನವನ್ನ ತಿಳಿದುಕೊಳ್ಳೋಣ. ಒಂದು ಎ ಫೋರ್ ಸೈಜ್ನ ಹಾಳೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ನಾವು ಡಿಸ್ಪ್ಲೇನಲ್ಲಿ ತೋರಿಸುತ್ತಿರುವ ಈ ಮಂತ್ರವನ್ನ ಹನ್ನೊಂದು ಬಾರಿ ಪಠಿಸಿ. ನಂತರ ಆ ಎ ಫೋರ್ ಸೈಜ್ನ ಬಿಳಿ ಹಾಳೆಯ ಮೇಲೆ ಈ ಮಂತ್ರವನ್ನ ಬರೆಯಿರಿ. ಅದರ ಹಿಂದಿನ ಪೇಜ್ನಲ್ಲಿ ನೀವು ವಶೀಕರಣ ಮಾಡಲು ಬಯಸುವ ವ್ಯಕ್ತಿಯ ಹೆಸರನ್ನ ಬರೆದು ನಂತರ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನ ಬರೆಯಿರಿ. ಈ ಹಾಳೆಯನ್ನ ಒಂದು ದಿನ ನಿಮ್ಮ ಬಳಿ ಇಟ್ಟುಕೊಳ್ಳಿ. ನಂತರ ಇದರ ಪ್ರಭಾವ ನಿಮಗೆ ತಿಳಿಯುತ್ತದೆ. ಇನ್ನು ಈ ವಶೀಕರಣ ಮಂತ್ರದಿಂದ ಯಾರನ್ನ ಬೇಕಾದರೂ ಕೇವಲ ಕೇವಲ ಅರವತ್ತು ಸೆಕೆಂಡುಗಳಲ್ಲಿ ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.